ನಮಸ್ಕಾರ ಬಂಧುಗಳೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಬಂಧುಗಳೇ, ನಮ್ಮ ಜೀವನದಲ್ಲಿ ಒಂದು ಮಹತ್ವದ ಸತ್ಯವಿದೆ, ಒಂದು ಸವಾಲಿನ ಹೇಳಿಕೆಯಿದೆ. ಅದೇ, ಬೊಗಳುವ ಪ್ರತಿ ನಾಯಿಗೂ ನೀನು ಕಲ್ಲನ್ನು ಎಸೆಯುತ್ತಾ ಹೋದರೆ ನೀನು ನಿನ್ನ ಗುರಿಯನ್ನು ಎಂದಿಗೂ ತಲುಪಲಾಗುವುದಿಲ್ಲ. ಎಷ್ಟು ನಿಜ ಅಲ್ಲವೇ? ನಮ್ಮ ಗುರಿ ದೊಡ್ಡದಿದ್ದಾಗ ನಮ್ಮ ಪ್ರಯಾಣದಲ್ಲಿ ಅಡೆತಡೆಗಳು, ವಿಮರ್ಶಕರು ಮತ್ತು ನಮ್ಮನ್ನು ಕೆಳಗೆ ಎಳೆಯುವ ಜನರು ಇದ್ದೇ ಇರುತ್ತಾರೆ. ಇವರು ಕೇವಲ ಬೊಗಳುವ ನಾಯಿಗಳು. ಇಂದಿನ ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಅಮೂಲ್ಯ ಕನಸುಗಳನ್ನು, ನಮ್ಮ ಗುರಿಗಳನ್ನು ಹೇಗೆ ಸಾಧಿಸುವುದು ಎಂದು ನೋಡೋಣ. ನಿಮ್ಮ ಪ್ರಯಾಣದಲ್ಲಿರುವ ಈ ಬೊಗಳುವ ನಾಯಿಗಳು ಯಾರು? ಇವರು ನಿಮ್ಮ ಗೆಳೆಯರ ರೂಪದಲ್ಲಿರಬಹುದು, ನಿಮ್ಮ ಕುಟುಂಬದ ಸದಸ್ಯರಾಗಿರಬಹುದು, ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ನೀವು ಕೆಲಸ ಮಾಡುವ ಸ್ಥಳಗಳಲ್ಲಿ ನಿಮ್ಮನ್ನು ಟೀಕಿಸುವ ಅನಾಮಧೇಯ ವಿಮರ್ಶಕರೂ ಇರಬಹುದು. ನೀವು ಏನಾದರೂ ಸಾಧಿಸಲು ಹೊರಟಾಗ ಅವರ ಅಸೂಯೆ ಅಥವಾ ಅವರ ಸ್ವಂತ ಭಯವು ಬೊಗಳಲು ಶುರು ಮಾಡುತ್ತದೆ. ಅವರು ಹೇಳುತ್ತಾರೆ, ನಿನ್ನಿಂದ ಆಗುವುದಿಲ್ಲ, ಇದು ವ್ಯರ್ಥ, ನೀನು ಮೂರ್ಖನಾಗಿದ್ದೀಯ. ನೆನಪಿಡಿ, ಅವರು ಬೊಗಳುತ್ತಿರುವುದು ನಿಮಗೆ ತೊಂದರೆ ಕೊಡಲು. ನೀವು ಅವರ ಕಡೆಗೆ ಗಮನ ಕೊಟ್ಟರೆ, ಅಂದರೆ ಕಲ್ಲನ್ನು ಎಸೆದರೆ, ನೀವು ನಿಮ್ಮ ಅಮೂಲ್ಯವಾದ ಶಕ್ತಿ ಮತ್ತು ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀರಿ. ಕಲ್ಲನ್ನು ಎಸೆಯುವುದರ ಅರ್ಥವೇನು? ಇದರ ಅರ್ಥ ನೀವು ಆ ವಿಮರ್ಶಕರ ಮಾತಿಗೆ ಉತ್ತರ ನೀಡಲು ಪ್ರಯತ್ನಿಸುತ್ತಿದ್ದೀರಿ ಎಂದು, ನಿಮ್ಮ ಗುರಿಯಿಂದ ವಿಮುಖರಾಗುತ್ತಿದ್ದೀರಿ ಎಂದು, ನೀವು ವಿವಾದ ಎಂಬ ಹಳ್ಳಕ್ಕೆ ಬೀಳುತ್ತಿದ್ದೀರಿ ಎಂದು. ನೋಡಿ, ನಿಮ್ಮ ಸಮಯ ಸೀಮಿತವಾಗಿದೆ. ನೀವು ಟೀಕೆಗಳಿಗೆ ಉತ್ತರಿಸಲು ಪ್ರತಿ ನಿಮಿಷ ಕಳೆದರೆ ನಿಮ್ಮ ಯೋಜನೆಗಳ ಮೇಲೆ ಗಮನ ಕೊಡಲು ನಿಮಗೆ ಸಮಯ ಸಿಗುವುದಿಲ್ಲ. ಇದು ನಿಮ್ಮ ಪ್ರಗತಿಯನ್ನು ನಿಧಾನಗೊಳಿಸುತ್ತದೆ. ಆ ಶ್ವಾನಗಳು ಬೊಗಳಲು ಶಕ್ತಿಯನ್ನು ವ್ಯಯಿಸಬೇಕಾಗಿಲ್ಲ, ಆದರೆ ನೀವು ಪ್ರತಿಕ್ರಿಯಿಸಲು ನಿಮ್ಮ ಶಕ್ತಿಯನ್ನು ವ್ಯಯಿಸಬೇಕಾಗುತ್ತದೆ. ಆ ಶಕ್ತಿಯನ್ನ ನೀವು ನಿಮ್ಮ ಕೆಲಸ, ನಿಮ್ಮ ಕಲಿಕೆ ಮತ್ತು ನಿಮ್ಮ ಗುರಿ ತಲುಪಲು ಬಳಸಬೇಕು. ದೊಡ್ಡ ವ್ಯಕ್ತಿಗಳು ಯಾವಾಗಲೂ ದೊಡ್ಡ ಗುರಿಯ ಕಡೆ ಗಮನ ಹರಿಸುತ್ತಾರೆ. ಅವರಂತೆ ನೀವು ಸಹ ನಿಮ್ಮ ಗುರಿಯ ಕಡೆ ಗಮನ ಹರಿಸಬೇಕು. ದೊಡ್ಡ ಕೆಲಸಗಳಿಗೆ ದೊಡ್ಡ ಗಮನ ಕೊಡಬೇಕು. ಸಣ್ಣ ಪುಟ್ಟ ವಿಷಯಗಳಿಗೆ ಪ್ರತಿಕ್ರಿಯಿಸಲು ಸಮಯವಿಲ್ಲ. ಇದು ನಿಮ್ಮ ಮಂತ್ರವಾಗಬೇಕು. ಹಾಗಾದರೆ ಇಂದಿನಿಂದ ನಿಮ್ಮ ಗಮನವನ್ನು ಉಳಿಸಿಕೊಳ್ಳಲು ನೀವು ಏನು ಮಾಡಬೇಕು? ಮೂರು ಸರಳ ಹಂತಗಳನ್ನು ನೆನಪಿಡಿ.
ಕಲ್ಲನ್ನು ಕೆಳಗೆ ಇಡಿ. ಬೊಗಳುವ ಶಬ್ದವನ್ನು ಕೇವಲ ಹಿನ್ನೆಲೆ ಸಂಗೀತ ಎಂದು ಪರಿಗಣಿಸಿ. ಪ್ರತಿಕ್ರಿಯಿಸುವ ಅಭ್ಯಾಸವನ್ನು ನಿಲ್ಲಿಸಿ. ಗುರಿಯ ಮೇಲೆ ಗಮನವಿರಲಿ. ನಿಮ್ಮ ಸಂಪೂರ್ಣ ಶಕ್ತಿ ಮತ್ತು ಗಮನವನ್ನು ನಿಮ್ಮ ಕೆಲಸದ ಗುಣಮಟ್ಟದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಕೆಲಸವೇ ಉತ್ತರವಾಗಿರಲಿ. ನಿಮ್ಮ ಯಶಸ್ಸು ಅವರ ಟೀಕೆಗಿಂತ ದೊಡ್ಡ ಶಬ್ದ ಮಾಡುತ್ತದೆ. ನೀವು ಮಾತನಾಡುವ ಅಗತ್ಯವಿಲ್ಲ. ಸ್ನೇಹಿತರೆ, ಕಲ್ಲನ್ನು ಎಸೆಯಲು ನಿಂತರೆ ನಿಮ್ಮ ಗುರಿ ತಲುಪಲು ನೀವು ತಡಮಾಡುತ್ತೀರಿ. ನಿಮ್ಮ ಹೆಜ್ಜೆಗಳನ್ನು ಮುಂದುವರಿಸಿ ಮತ್ತು ನಿಮ್ಮ ಜವಾಬ್ದಾರಿಯನ್ನು ಪೂರೈಸಿ. ಈ ವಿಡಿಯೋ ನಿಮಗೆ ಸ್ಫೂರ್ತಿ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನನ್ನ ಗುರಿ ಮುಖ್ಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಕನಸುಗಳ ಕಡೆಗೆ ನಡೆಯಿರಿ. ಇಲ್ಲಿಯವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಬಂಧುಗಳೇ.